ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಲೈಟ್ ವೇಟ್ ಆಗಿರುವಂಥ ಆಭರಣಗಳನ್ನು ನೋಡೋಣ. ಅದು ಅಲ್ಲದೆ ತುಂಬ ಜನ ಕಡಿಮೆ ಬಜೆಟಲ್ಲಿ ಹುಡುಕ್ತಾ ಇರ್ತೀರ. ಈ ಒಂದು ಶಾಪಲ್ಲಿ ನಿಮಗೆ ಗ್ರ್ಯಾಂಡಾಗಿ ಕಾಣುವಂಥ ನಿಮಗೆ ಸರಿಯಾದ ಬೆಲೆಯಲ್ಲಿ ಆಭರಣಗಳನ್ನು ಮಾಡಿಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲಿ ನಾನು ಒಂದು ಪದಕ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಬರೀ 2.5 ಗ್ರಾಮ್ನಲ್ಲಿ ಮಾಡಿರುವಂಥ ಪದಕ ನೋಡಿ. ಈ ಪದಕದಲ್ಲಿ ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಲಕ್ಷ್ಮಿ ಮೇಲೆ ಕಿರೀಟ ಇದೆ ನೋಡಿ. ಅಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ಕ್ರಿಸ್ಟಲ್ ಬೀಡ್ಸ್ ಬೇರೆ ಹಾಕಿಸ್ಕೋಬೋದು, ಮೇಲೆ ಇರೋ ಸ್ಟೋನು ಕೂಡ ಬೇರೆ ಥರ ಹಾಕಿಸ್ಕೋಬೋದು. ಇವ್ರ ಶಾಪ್ ಅಡ್ರೆಸ್ಸು ಪಾಂಡುರಂಗ ಜ್ಯುವೆಲರ್ಸ್, ಹಾನಗಲ್, ಹಾವೇರಿ ಡಿಸ್ಟಿಕ್ಕಲ್ಲಿರೋದು. ನೀವು ಬೇಕಾದರೆ ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ ತೊಗೋಬೋದು. ನೆಕ್ಸ್ಟು ಇದು ಶಾರ್ಟ್ ಮಂಗಳಸೂತ್ರ. ಡಿಸೈನ್ ಆದರೂ ತುಂಬ ಚೆನ್ನಾಗಿದೆ. ಇದೊಂಥರ ಹೊಸ ಡಿಸೈನ್ ಅನಿಸುತ್ತೆ. ಹಾಗೆ ಇಲ್ಲಿ ನೋಡೋದಾತಂದರೆ ಮಧ್ಯದಲ್ಲಿ ಗುಂಡು ಕೊಡ್ತಾಯಿದ್ರು. ಇವರೊಂಥರ ಸ್ಕ್ವಯರ್ ಶೇಪಲ್ಲಿ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಕರ್ಮಣಿ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ. ತಾಳಿ ಮತ್ತು ಚೈನು ಸೇರಿಬಿಟ್ಟು ಇವರು 10 ಗ್ರಾಮ್ನಲ್ಲಿ ಮಾಡಿಕೊಡ್ತಾ ಇದ್ದಾರೆ ನೋಡಿ. ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ 2 ನಂಬರ್ ಕೊಟ್ಟಿದ್ದೀನಿ. ಒಂದು ವಾಟ್ಸಪ್ ನಂಬರ್ ಮಾಡಿ, ಇಲ್ಲತ್ತಂದರೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ನೀವು ಮಾತಾಡ್ಬೋದು. ಇದು ಶಾರ್ಟ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗೈತೆ ಅಲ್ವಾ? ಇದನ್ನು ನೋಡಿದ್ರೆ 15 ಗ್ರಾಮ್ ಥರ ಕಾಣಿಸುತ್ತೆ. ಆದರೆ ಈ ಪಾಂಡುರಂಗ ಜ್ಯುವೆಲರ್ಸ್ನವರು ಬರೀ 10 ಗ್ರಾಮ್ನಲ್ಲಿ ಮಾಡಿರೋದು. ಇದನ್ನ 18 KDM ಬಂಗಾರದಲ್ಲಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ಸು. ಇಲ್ಲಿ ನಿಮಗೆ ಯಾವ ಥರ ಆಭರಣಗಳು ಇಷ್ಟ ಆಗ್ತಾವೆ ನೋಡಿ, ಅದನ್ನು ಲೈಟ್ ವೇಟಾಗಿ ಮಾಡಿಕೊಡಂದರೆ ಈ ಪಾಂಡುರಂಗ ಜ್ಯುವೆಲರ್ಸ್ನವರು ನಿಮಗೆ ಲೈಟ್ ವೇಟಾಗಿ ನಿಮಗೆ ತಕ್ಕ ಬಜೆಟಲ್ಲಿ ನಿಮಗೆ ಆಭರಣಗಳನ್ನು ಮಾಡಿಕೊಡ್ತಾರೆ. ನೀವು ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡಿ ಆಭರಣಗಳನ್ನು ತೊಗೋಬೋದು, ಇಲ್ಲತ್ತಂದರೆ ಡೈರೆಕ್ಟಾಗಿ ನೀವು ಹಾನ್ಗಲ್ಗೆ ಹೋಗ್ಬಿಟ್ಟು ಆಭರಣಗಳನ್ನು ತೊಗೊಂಡು ಬನ್ನಿ. ಇವು ಪ್ರತಿದಿನ ಯೂಸ್ ಮಾಡೋದಕ್ಕಂತ ಹುಡುಕ್ತಾ ಇರ್ತೀರಿ ನೋಡಿ ಕಿವಿ ಓಲೆಗಳು. ಇವು ತುಂಬ ಚೆನ್ನಾಗಿದ್ದಾವೆ ನೋಡಿ. ಇದು 2 ಗ್ರಾಮ್ ಮೇಲೆ 360 ಮಿಲಿಯಲ್ಲಿ ರೆಡಿ ಆಗಿರೋದು. ಹಾಗೆ ಮೇಲೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಗೋಲ್ಡ್ ಬಾಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ. ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇವತ್ತಿನ ರೇಟ್ ಎಷ್ಟಂತ ಕೇಳಿಬಿಟ್ಟು ನೀವು ಆಭರಣಗಳನ್ನು ಆರ್ಡ್ರ್ ಮಾಡ್ಬೋದು ನೋಡಿ. ವಾವ್, ಈ ಕಿವಿ ಓಲೆಗಳನ್ನು ನೋಡ್ರಿ, ಏನು ಮಸ್ತಾಗಿದ್ದಾವಲ್ವ? ಇವಾಗ ಚಿನ್ನದ ರೇಟು ಜಾಸ್ತಿ ಇರೋದ್ರಿಂದ ಈ ಪಾಂಡುರಂಗ ಜ್ಯುವೆಲರ್ಸ್ನವರು ಕಸ್ಟಮರಿಗೋಸ್ಕರ ಇಲ್ಲಿ ಲೈಟ್ ವೇಟಾಗಿ ಗ್ರ್ಯಾಂಡಾಗಿ ಕಾಣುವಂಥ ಆಭರಣಗಳನ್ನು ಮಾಡಿಕೊಡ್ತಾ ಇದ್ದಾರೆ ನೋಡಿ. ಇದನ್ನು ಜಸ್ಟ್ 2.5 ಗ್ರಾಮ್ನಲ್ಲಿ ಮಾಡಿದ್ದಾರೆ, 18 KDMನಲ್ಲಿ. ಹಾಗೆ ನಿಮ್ಮ ಬಜೆಟ್ಗೂ ತಕ್ಕ ಮಾಡಿಕೊಡ್ತಾರೆ. ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ, ಇಲ್ಲವಾದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಡೈರೆಕ್ಟಾಗಿ ಕಾಲ್ ಮಾಡಿ ಮಾತಾಡಿ, ಇಲ್ಲತ್ತಂದರೆ ನೀವು ವಾಟ್ಸಪ್ಪಲ್ಲಿ ಮಾಡಿದರೆ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಇದು ಪ್ರತಿದಿನ ಯೂಸ್ ಮಾಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಶಾರ್ಟ್ ಮಂಗಳಸೂತ್ರ. ಇದನ್ನು ಅಂಜಲಿ ಕಟ್ಟಿಂಗ್ ಡಿಸೈನಲ್ಲಿ ಮಾಡಿದ್ದಾರೆ. ಈ ಅಂಜಲಿ ಕಟ್ಟಿಂಗು ಬೇಗ ಕಟ್ಟಾಗೋ ಚಾನ್ಸಸ್ ಇರಲ್ಲ. ನೀವು 10 ವರ್ಷ ಹಾಕ್ಕೊಂಡ್ರೂ ಏನೂ ಆಗೋದಿಲ್ಲ. ಅಂದರೆ ಡೈಲಿ ಯೂಸ್ ಮಾಡೋರಿಗೆ ಹೇಳ್ತಾ ಇರೋದು.
ಇದನ್ನು ತಾಳಿ ಮತ್ತು ಚೈನ್ ಎರಡು ಸೇರಿಬಿಟ್ಟು 11 ಗ್ರಾಮ್ನಲ್ಲಿ ಮಾಡಿರುವಂಥ ಶಾರ್ಟ್ ಮಂಗಳಸೂತ್ರ. ಇದು 18 KDMನಲ್ಲಿ ಮಾಡಿದ್ದಾರೆ. ನಿಮ್ಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ. ನೀವು ಡೈರೆಕ್ಟಾಗಿ ಇವತ್ತಿನ ರೇಟ್ ತಿಳ್ಕೊಳ್ಳೋಕಂತನೂ ನಂಬರ್ ಕೊಟ್ಟಿದ್ದೀನಿ. ಅವ್ರು ಯಾರೇ ಕಾಲ್ ಮಾಡಲಿ, ಮೆಸೇಜ್ ಮಾಡಲಿ, ಬೇಗ ರಿಪ್ಲೈ ಮಾಡ್ತಾರೆ ನೋಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಹಾನಗಲ್ ಹಾಗೆ ಹಾವೇರಿ ಡಿಸ್ಟಿಕ್ನಲ್ಲಿರೋದು. ಒಮ್ಮೆ ವಿಸಿಟ್ ಕೊಡಿ. ಇದು ಶಾರ್ಟ್ ನೆಕ್ಲೆಸ್, ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ನೆಕ್ಲೆಸ್ ಹೆಸರು ಡಿಸೈನ್ಗೆ ಏನಂತ ಕರೀತಾರೆ ಅಂದರೆ ಟೆಂಪಲ್ ಡಿಸೈನ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಇದನ್ನು ಬರೀ 9 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಬರೀ ನೆಕ್ಲೆಸ್ ಆದರೆ ಬರೀ 9 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಅದ್ರ ಜೊತೆ ಕಿವಿ ಓಲೆಗಳಂತಂದರೆ ಎರಡು ಸೇರಿಬಿಟ್ಟು 14 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಇದೇನಿಲ್ಲ ಅಂದರೂ 20 ಗ್ರಾಮ್ನಲ್ಲಿ ಮಾಡುವಂಥದ್ದು ಇವರು ಬರೀ 14 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಯಾರೋ ಕಸ್ಟಮರ್ ಕೇಳಿದ್ರಂತೆ ನಮಗೆ ಲೈಟ್ ವೇಟಾಗಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು 14 ಗ್ರಾಮ್ನಲ್ಲಿ ಮಾಡಿದ್ದಾರೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ರಾಜಮುದ್ರೆ ಉಂಗುರ ನೋಡಿ, ಹುಡುಗರಿಗಂತಲೇ ಮಾಡಿದ್ದಾರೆ. ಇಲ್ಲಿ ಎರಡು ಥರ ಡಿಸೈನ್ ಇದೆ ನೋಡಿ. ಒಂದು ಸ್ಕ್ವಯರಲ್ಲಿ ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇನ್ನೊಂದು ನೋಡ್ಬೋದು, ವೃತ್ತಾಕಾರದಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ. ಇದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ, 16,800 ರೂಪಾಯಲ್ಲಿ ಇದನ್ನು ಮಾಡಿಕೊಡ್ತಾರೆ. ಇವು ಮಹಿಳೆಯರಿಗಾಗಿ ಮಾಡಿರುವಂಥ ಉಂಗುರಗಳು ನೋಡಿ. ಇಲ್ಲಿ 8 ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಇದು 1 ಗ್ರಾಮಿಂದ ಮಾಡಿಕೊಡ್ತಾರೆ ಇವನ್ನ. ಇಲ್ಲಿ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ, 7,000 ರೂಪಾಯಿಂದ 10,000 ರೂಪಾಯಿ ಒಳಗಡೆ ನೀವು ಇದರಲ್ಲಿ ಯಾವ ಥರ ಡಿಸೈನ್ ಬೇಕೋ ಆ ಥರ ನಿಮಗೆ ಉಂಗುರಗಳನ್ನು ಮಾಡಿಕೊಡ್ತಾರೆ. ಅದು ಲೈಟ್ ವೇಟಾಗಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ಏನಿಲ್ಲ ಅಂದರೂ ಒಂದು 3ರಿಂದ 4 ಗ್ರಾಮ್ ಥರ ಕಾಣಿಸ್ತಾ ಇದ್ದಾವೆ. ಇದನ್ನು ಬರೀ 1 ಗ್ರಾಮಿಂದ ಮಾಡಿರುವಂಥ ಉಂಗುರಗಳು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಕೊಡಿ. ಇವು ತಾಳಿಗಳು ನೋಡಿ. ತಾಳಿ ಮತ್ತು ಗುಂಡು ಸೇರಿಬಿಟ್ಟು ಇವರು 10 ಗ್ರಾಮ್ನಲ್ಲಿ ರೆಡಿ ಮಾಡಿರೋದು. ಡಿಸೈನ್ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ನಮ್ಗೆ ಇದೇ ಥರ ಲೈಟ್ ವೇಟಾಗಿ ಮಾಡಿಕೊಡು ಅಂದರೆ ಇವರು 3ರಿಂದ 5 ಗ್ರಾಮ್ ಒಳಗಡೆ ನಿಮಗೆ ಈ ತಾಳಿ ಮತ್ತು ಗುಂಡುಗಳನ್ನು ಮಾಡಿಕೊಡ್ತಾರೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ಲಕ್ಷ್ಮೀ ದೇವಿ ಪದಕ ನೋಡಿ. ನಾನು ಸ್ಟಾರ್ಟಿಂಗಲ್ಲಿ ಲಕ್ಷ್ಮೀ ದೇವಿ ಪದಕ ತೋರಿಸಿದ್ದೆ ನೋಡಿ, ಅದು 2.5 ಗ್ರಾಮ್ ಇತ್ತು. ಇದು 3 ಗ್ರಾಮ್ ಮೇಲೆ 300 ಮಿಲಿ ಇದೆ ನೋಡಿ. ತುಂಬ ಚೆನ್ನಾಗಿದೆ, ಇದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಲಕ್ಷ್ಮೀ ದೇವಿ ಪದಕದ ಮೇಲೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಏನು ಕಪ್ಪು ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಇವ್ರ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ ನಾನು. ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು. ಇವ್ರ ಶಾಪ್ ಅಡ್ರೆಸ್ಸು ಪಾಂಡುರಂಗ ಜ್ಯುವೆಲರ್ಸ್ ನೋಡಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ಕಾಲ್ ಮಾಡಿ ಇಂದಿನ ರೇಟ್ ಕೂಡ ತಿಳ್ಕೊಬೋದು. ನೆಕ್ಸ್ಟ್ ಇದು ನೆಲ್ಲಿಕಾಯಿ ಗುಂಡಿನ ಸರ ನೋಡ್ರಿ. ಇಲ್ಲಿ ನೆಲ್ಲಿಕಾಯಿ ಗುಂಡು ಜೊತೆ ಪದಕನೂ ಸೇರಿಬಿಟ್ಟು ಮಾಡಿರೋದು. ಬರೀ 7.5 ಗ್ರಾಮ್ನಲ್ಲಿ ಈ ಸರ ಮಾಡಿದಾರಂದರೆ ನಂಬೋಕೆ ಆಗೋದಿಲ್ಲ, ಅಷ್ಟೊಂದು ಕೂಡ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಇಲ್ಲಿ ಒಂದು ನಲ್ಲಿಕಾಯಿ ಗುಂಡು ಕೊಟ್ಟಿದ್ದಾರೆ, ಒಂದು ಗ್ರೀನ್ ಕಲರ್ ಮುತ್ತು ಕೊಟ್ಟಿದ್ದಾರೆ. ನಿಮಗೆ ಗ್ರೀನ್ ಕಲರ್ ಮುತ್ತು ಬೇಡ ಅಂದರೆ ಬೇರೆ ಥರ ಹಾಕಿಸ್ಕೋಬೋದು. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ.
ಇದು ಹಳೆ ಡಿಸೈನಲ್ಲಿರುವಂಥ ಜುಮ್ಕಾ ನೋಡಿ. ಮೊದಲೆಲ್ಲ ಇದೇ ಥರ ಜುಮ್ಕಾಗಳನ್ನು ಹಾಕ್ಕೊಳ್ತಾ ಇದ್ರು. ಈಗ ಬೇರೆ ಬೇರೆ ಥರ ಕಿವಿಯೋಲೆಗಳನ್ನು ಮಾಡಿಸ್ತಾ ಇದ್ದಾರೆ. ಆದರೂ ಓಲ್ಡ್ is gold ಅನ್ನೋರ ಥರ ಇದು ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ನೋಡಿದರೆ ಏನಿಲ್ಲ ಅಂದರೂ ಒಂದು 5 ಗ್ರಾಮ್ ಅನಿಸುತ್ತೆ. ಇವರು ಪಾಂಡುರಂಗ ಜ್ಯುವೆಲ್ಲರ್ಸ್ನವರು ಬರೀ 4 ಗ್ರಾಮು 400 ಮಿಲಿಯಲ್ಲಿ ಈ ಜುಮ್ಕನ ಮಾಡಿದ್ದಾರೆ ನೋಡಿ. ನೀವೇನಾದರೂ ಲೈಟ್ ವೇಟಾಗಿ ಗ್ರ್ಯಾಂಡಾಗಿ ಕಾಣುವಂಥ ಕಿವಿ ಓಲೆಗಳನ್ನು ಹುಡುಕ್ತಾ ಇದ್ದರೆ ಇಲ್ಲಿದ್ದಾವೆ ನೋಡಿ. ಬರೀ 3.5 ಗ್ರಾಮ್ನಲ್ಲಿ ಈ ಕಿವಿ ಓಲೆಗಳನ್ನು ಮಾಡಿದ್ದಾರೆ. ಏನು ಮಸ್ತಾಗಿದ್ದಾವೆ ನೋಡ್ಬೋದು. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡಿ, ಇಲ್ವಾದರೆ ನೀವು ಡೈರೆಕ್ಟಾಗಿ ಇವ್ರ ಶಾಪ್ಗೆ ಹೋಗಿಬಿಟ್ಟು ಆರ್ಡ್ರ್ ಮಾಡ್ಬೋದು. ತುಂಬ ಚೆನ್ನಾಗಿದಾವಲ್ವ ಇವು? ನಮ್ಮ ಉತ್ತರ ಕರ್ನಾಟಕದ ಕಡೆ ಇಷ್ಟಪಡುವಂಥ ಆಭರಣಗಳ ನೋಡ್ರಿ. ಇದಕ್ಕೆ ಬುಗುಡಿ ಅಂತ ಕರೀತಾರೆ. ಇಲ್ಲಿ ಮೊದಲೇದಾಗಿ ನೋಡೋದು ಚೈನ್ ಡಿಸೈನಲ್ಲಿ ಕೊಟ್ಟಿದ್ದಾರೆ, ಇನ್ನೊಂದು ಗೆಜ್ಜೆ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಹಾಕ್ಕೊಂಡ್ರೆ ಈ ಥರ ಅನಿಸುತ್ತೆ ನೋಡಿ, ಎಷ್ಟು ಮಸ್ತಾಗಿದೆ ಅಲ್ವಾ? ಇವನ್ನ 6.5 ಮಿಲಿಯಿಂದ 1 ಗ್ರಾಮ್ ಮೇಲೆ ಮಾಡಿಕೊಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ಇವರು ಜಸ್ಟ್ 600 ಮಿಲಿಯಲ್ಲಿ ಕೂಡ ಇದನ್ನು ಬುಗುಡಿನ ಮಾಡಿಕೊಡ್ತಾರೆ. ನೀವು ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡ್ಬೋದು. ಹುಬ್ಬಳ್ಳಿಗೆ ಹತ್ತಿರ ಇದೆ, ಒಮ್ಮೆ ಹಾನಗಲ್ಗೆ ಹೋಗಿ ವಿಸಿಟ್ ಕೊಡಿ. ನೆಕ್ಸ್ಟು ಇವು ತಾಳಿ ಡಿಸೈನ್ಸ್ಗಳು ನೋಡಿ. ಇಲ್ಲಿ ತುಂಬ ತಾಳಿಗಳ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಲೈಟ್ ವೇಟಾಗಿ ಮಾಡಿರುವಂಥ ತಾಳಿ ಡಿಸೈನ್ಸು. ಇಲ್ಲಿ 1.5 ಗ್ರಾಮಿಂದ 3 ಗ್ರಾಮೆಲ್ಲ 200 ಮಿಲಿಯಲ್ಲಿ ಇವರು ಈ ತಾಳಿಗಳ ಡಿಸೈನ್ಸ್ನ ಮಾಡಿಕೊಡ್ತಾ ಹೋಗ್ತಾರೆ. ಹಾಗೆ ರೇಟ್ ಕೂಡ ತಿಳಿಸಿದ್ದಾರೆ. ಸ್ಟಾರ್ಟಿಂಗ್ ಬೆಲೆ 9,000 ರೂಪಾಯಿಂದ 21,000 ರೂಪಾಯಿ ಒಳಗಡೆ ನಿಮಗೆ ಯಾವ ಥರ ಬೇಕು ನೋಡಿ, ಆ ಥರ ಲೈಟ್ ವೇಟ್ ಆಗಿ ತಾಳಿಗಳನ್ನು ಮಾಡಿಕೊಡ್ತಾರೆ. ಇದರಲ್ಲಿ ಇಷ್ಟೊಂದು ಡಿಸೈನ್ಸ್ ಇದ್ದಾವೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಕಳಿಸಿ. ಇದು ಎರಡೆಳೆ ಮಂಗಲ ಚೈನು ನೋಡಿ. ಇದನ್ನು 30 ಗ್ರಾಮ್ನಲ್ಲಿ ಮಾಡಿದ್ದಾರೆ. ನಿಮಗೆ ಇನ್ನೂ ಕಡಿಮೆ ಗ್ರಾಮ್ನಲ್ಲಿ ನಮಗೆ ಮಾಡಿಕೊಡಿ ಅಂತಂದರೆ 25 ಗ್ರಾಮ್ನಲ್ಲೂ ಮಾಡಿಕೊಡ್ತಾರೆ. ತಾಳಿ ಮತ್ತು ಚೈನ್ ಎರಡು ಸೇರಿಬಿಟ್ಟು 25 ಗ್ರಾಮ್ನಲ್ಲಿ ಮಾಡಿಕೊಡ್ತಾರೆ. ಇದ್ರದ್ದ 24 ಇಂಚಿದೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೂ ಏನಾದರೂ ಇದು ಬೇಕಂದರೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಇಲ್ಲತ್ತಂದರೆ ಇವ್ರ ಅಡ್ರೆಸ್ಸನ್ನು ಕೂಡ ಕೊಟ್ಟಿದ್ದೀನಿ ನಾನು ಸ್ಕ್ರೀನ್ ಮೇಲೆ. ಇವ್ರ ಶಾಪ್ ಇರೋದು ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು, ಪಾಂಡುರಂಗ ಜ್ಯುವೆಲ್ಲರ್ಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ಇಲ್ಲತ್ತಂದರೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಆನ್ಲೈನಲ್ಲೂ ಕೂಡ ನೀವು ಈ ಥರ ಆಭರಣಗಳನ್ನು ತೊಗೋಬೋದು, ಯಾವುದೇ ಮೋಸ ಇರೋದಿಲ್ಲ. ಇದು ನೆಕ್ಸ್ಟು ನೆಲ್ಲಿಕಾಯಿ ಗುಂಡು ನೋಡಿ. ಇದರಲ್ಲಿ ಪದಕ ಇಲ್ಲ, ಬರೀ ನೆಲ್ಲಿಕಾಯಿ ಗುಂಡಿನ ಸರ ಮಾತ್ರ ಮಾಡಿದ್ದಾರೆ. ಜಸ್ಟ್ ಇದನ್ನು 3 ಗ್ರಾಮ್ನಲ್ಲಿ ಮಾಡಿರುವಂಥ ನೆಲ್ಲಿಕಾಯಿ ಗುಂಡಿನ ಸರ ನೋಡಿ. ಇದರಲ್ಲಿ ಕೆಂಪು ಮುತ್ತುಗಳನ್ನು ಬಳಸಿದ್ದಾರೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದಾಗಿರುವಂಥ ನೆಲ್ಲಿಕಾಯಿ ಗುಂಡಿನ ಸರ ಮಾಡಿದ್ದಾರೆ ನೋಡಿ. ಅದನ್ನು ಬರೀ 600 ಮಿಲಿಯಲ್ಲಿ ಮಾಡಿದ್ದಾರೆ. ಅದರಲ್ಲಿ ಒಂದು 5 ನೆಲ್ಲಿಕಾಯಿ ಗುಂಡು ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇಲ್ಲೊಂದು ಉಂಗುರ ಕೂಡ ಕೊಟ್ಟಿದ್ದಾರೆ ನೋಡಿ. ಅದನ್ನು ಬರೀ 6,000 ರೂಪಾಯಲ್ಲಿ ರೆಡಿ ಮಾಡಿರೋದು. ತುಂಬ ಲೈಟ್ ವೇಟಾಗಿ ಮಾಡಿದ್ದಾರೆ ಆಭರಣಗಳನ್ನು ಮಾತ್ರ. ಇವತ್ತು ನಾನು ತೋರಿಸಿರುವಂಥ ಲೈಟ್ ವೇಟ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾರೆ. Thank you for watching.